ಸಮರ್ಪಣ ಮಾಡಿ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವ ಸ್ಥಾನದಲ್ಲಿ ವಿರಾಜಮಾನರಾಗಿ ಎಷ್ಟೇ ಸಮಯ ಹೋದರೂ ಕೂಡ ನಿನ್ನೆ ನಾಲ್ಕು ಸಮ ತಾಸು ಕುಂತು ಹತ್ತು ನಿಮಿಷ ಮಾತಾಡಿದ್ರು ಅಮ್ಮವರು. ನೀವು ಲಾಭ ತಗೋಬೇಕು. ಅಂತಹ ಪರಮ ಪೂಜ್ಯನೀಯರು ಅಕ್ಕನ ಪರಾವತಾರಿಗಳು ಆಗಿರುವಂತಹ ಪೂಜ್ಯ ಅನಸೂಯ ಮಾತಾಜಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಮುಖ್ಯ ಒಂದು ಈ ಸ್ಥಾನದಲ್ಲಿ ವಿರಾಜಮಾನರಾಗಿ ಪ್ರತಿದಿನವೂ ತಮ್ಮ ಆಶೀರ್ವಚನವನ್ನು ಸಭೆಗೆ ದಯಪಾಲಿಸಲಿರುವ ಪರಮ ಪೂಜ್ಯರು ಆಗಿರುವ ಚಿನ್ಮಯಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ ಬಹಳ ಸುಂದರವಾಗಿ ನೀವು ಮಾತಾಡ್ತೀರಿ. ನೀವು ಮಾತಾಡಿದ್ರೆ ಅಂದ್ರೆ ಮನೆಯಾಗ ನಾಲ್ಕು ಮಂದಿ ಅಣ್ಣತಮ್ಮರು ಇರ್ತಾರೆ, ನಾಲ್ಕು ಮಂದಿ ಸಸ್ತ್ಯಾರು ಮಾತಾಡಿದ್ರೆ ಅಂದ್ರೆ ನಾಲ್ಕು ಬಾಗಿಲು ಕುಂದಿರ್ತಾವೆ, ಇಟ್ಟಂಗೆ ಪಾರ್ಟಿಷನ್ ಬಂದು, ಹೌದಿಲ್ರಿ? ಒಂದಿದ್ದದ್ದು ನಾಲ್ಕು ಆಗ್ತದೆ. ಮಹಾತ್ಮರ ಮಾತುಗಳು ನಾಲ್ಕಿದ್ದದ್ದನ್ನು ಒಂದು ಮಾಡುವುದಕ್ಕೆ ವಚನ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಅಂತಹ ಶ್ರೇಷ್ಠವಾಗಿರುವ ಇವತ್ತು ವಚನ ಏನನ್ನು ಹೇಳಾಕತ್ಯಾರಂದ್ರೆ, ಯಾವ ಈ ಸಂಸಾರದಲ್ಲಿ ಬಿದ್ದು ಅಶಾಶ್ವತವಾಗಿರುವಂಥದ್ದು ನಂದು ಅಂತ ತಿಳ್ಕೊಂಡು ಏನು ಈ ಜೀವಿಗಳು ನಾವು ನೀವೆಲ್ಲರೂ ಸಾಯಕತ್ತೀವಲ್ಲ, ನಿಮಗೊಂದು ಕೆಲಸ ಹೇಳಾಕತ್ತಾರೆ ಇವ್ರು. ಏನು ಅಂದರೆ ಪೂಜಾ ಮಾಡ್ರಿ ಅಂತ ಹೇಳಾಕತ್ತಾರ. ಪೂಜಾ ಮಾಡ್ರಿ, ಯಾವಾಗ ಮಾಡಬೇಕು ಪೂಜಾ? ಅದನ್ನು ಈ ವಿಷಯವನ್ನು ಹೇಳ್ಕೊಂಡು ಬರ್ತಾರೆ. ನೆರೆಕೆನ್ನೆಗೆ ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗುವ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಮೊಣಕಾಲ ಮ್ಯಾಲೆ ಕೈ ಊರಿ ಕೋಲು ಹಿಡಿಯದ ಮುನ್ನ ಮುಪ್ಪಿಂದೊಪ್ಪು ಅಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಯಾವಾಗ ಪೂಜೆ ಮಾಡ್ಬೇಕನ್ನುವುದನ್ನು ಹೇಳಾಕತ್ಯಾರ, ಯಾವಾಗ ಶಾಸ್ತ್ರ ಕೇಳಬೇಕನ್ನುವುದನ್ನು ಹೇಳಾಕತ್ಯಾರ. ಶಾಸ್ತ್ರ ಕೇಳೋದು ಯಾವಾಗ್ರಿ? ಕಿವಿ ಹೋಗಿ ಕಣ್ಣು ಹೋಗಿ ಕಿವಿಗೊಂದು ಮಷಿನ್ ಹಾಕೊಂಡು ಬಂದಾಗ ಶಾಸ್ತ್ರ ಕೇಳೋದು. ಯಾವಾಗ ಕೇಳ್ಬೇಕು? ನಮ್ಮ ಕಿವಿಗಳು ಗಟ್ಟಿದ್ದಾಗ ಕೇಳೋದು.
ಅದಕ್ಕೆ ಅಂತಾರ ಅವ್ರು ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ. ನೆರೆ ಅನ್ನುವಂತಹ ಶಬ್ದ ಈ ಕೂದಲು ನೆರ್ತಾವ ಅಂತಾರ ನೋಡು. ಕೂದಲು ನೆರ್ತಾವ ಅಂದ್ರೆ ಕಪ್ಪು ಕೂದಲು ತನ್ನ ಕಪ್ಪುತನವನ್ನು ಕಳೆದುಕೊಳ್ಳುವ ಪೂರ್ವ. ಇದಕ್ಕೆ ವಿಶೇಷ ಅರ್ಥ ಏನಂದ್ರೆ ಯೌವನವನ್ನು ಕಳೆದುಕೊಳ್ಳುವ ಪೂರ್ವ. ಕೂದಲುಗಳು ತನ್ನ ಕಪ್ಪನ್ನ ಕಳೆದುಕೊಳ್ಳುವ ಮುನ್ನ, ಗಲ್ಲದ ಮೇಲಿನ ಕೂದಲುಗಳು ತನ್ನ ಕಪ್ಪುತನವನ್ನು ಕಳೆದುಕೊಳ್ಳುವ ಮುನ್ನ, ತೆರೆಗಲ್ಲಕ್ಕೆ ಗಲ್ಲದ ಮೇಲೆ ಗೆರೆಗಳು ಮೂಡುವುದಕ್ಕಿಂತ ಮುಂಚೆ, ಶರೀರ ಗೂಡು ಹೋಗದ ಮುನ್ನ. ಈಗ ಎಷ್ಟು ನೆಟ್ಟಗ ಕುಂತಾರ ನೋಡ್ರಿ, ಒಂದು ಐವತ್ತು ಅರವತ್ತು ವರ್ಷ ತನ ನೆಟ್ಟಗ ಕುಂದಿರ್ತಾರ ಅಗದಿ. ಶರೀರ ಗೂಡು ಹೋಗದ ಮುನ್ನ ಅಂದ್ರೆ ಶರೀರದ ಎಲಬುಗಳು ಮಡಿಚಿಗೆ ಆಗಿ ಗೂಡು ಬಾಗಿ ನಡೀತಾ ನೋಡ್ರಿ. ಮೊನ್ನೆ ಅಲ್ಲಿ ಒಬ್ರು ನಡೆಯಾಕತ್ತಿದ್ರು ಒಂದು ಊರಾಗ. ಅವ ನಡೆಯಾಕತ್ಯಾನ, ಅವನ ತಲೆ ಎಲ್ಲಿತ್ತಂದ್ರೆ ಪೂರ ಭೂಮ್ಯಾಗ ಇತ್ತು, ಅಷ್ಟು ಡೊಂಕಾಗಿತ್ತು ಶರೀರ. ಶರೀರ ಡೊಂಕಾಗುವ ಮುನ್ನ ಹಲ್ಲು ಹೋಗಿ ಹಲ್ಲುಗಳು ಕಳೆದುಕೊಳ್ಳುವ ಪೂರ್ವ, ಬೆನ್ನು ಬಾಗುವ ಪೂರ್ವ, ಇದೆಲ್ಲ ಆದ್ಮೇಲೆ ಅನ್ಯರಿಗೆ ಹಂಗಾಗ್ತೀವಿ ನಾವು. ಅನ್ಯರಿಗೆ ಅಂದ್ರೆ ನಾವು ಮನೆಯನ್ನು ಮನೆಯೊಳಗಿರ್ತಕ್ಕಂಥವ್ರಿಗೆ ಹಂಗಾಗುವ ಪೂರ್ವದಲ್ಲಿ ಕಾಲ ಮೇಲೆ ಅಂದ್ರೆ ಮೊಣಕಾಲ ಮೇಲೆ ಕೈ ಊರ್ತಾ ನೋಡ್ರಿ, ಆ ಕೈ ಊರಿ ಕೋಲು ಹಿಡಿಯುವುದ ಮುನ್ನ, ಮುಪ್ಪು ಬರುವುದಕ್ಕಿಂತಹ ಮುನ್ನ, ಮೃತ್ಯು ಸಾವು ಬರುವುದಕ್ಕಿಂತ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಮೃತ್ಯು ಲಾಸ್ಟ್ ಮೃತ್ಯು ಇಟ್ಟಾರ ನೋಡ್ರಿ. ಮೃತ್ಯು ನೀವು ತೊಂಬತ್ತಾದ ಮೇಲೆ ಬರ್ಬೇಕಂತ ನಿಯಮ ಇಲ್ಲ. ತೊಂಬತ್ತಾದ ಮೇಲೆ ಮೃತ್ಯು ಬರಬೇಕಂತ ನಿಯಮ ಇಲ್ಲ. ಒಂದೇ ದಿನದ ಮಗುವಿಗೂ ಮೃತ್ಯು ಬರಬಹುದು, ಹತ್ತು ವರ್ಷದ ಮಗುವಿಗೂ ಮೃತ್ಯು ಬರಬಹುದು, ತೊಂಬತ್ತು ವರ್ಷದ ಮ್ಯಾಲ ಕೂಡ ಮೃತ್ಯು ದೇವ ಬರಬಹುದು. ಆ ಬರುವುದಕ್ಕಿಂತ ಮೊದಲೇ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಯಾಕೆ ಪೂಜೆಯನ್ನು ಹೇಳ್ತಾ ಇದ್ದಾರೆ ಅಂದರೆ, ಪೂಜಾ ನಮ್ಮ ಅಂತಃಕರಣವನ್ನು ಶುದ್ಧ ಮಾಡ್ತದೆ. ಪೂಜಾ ಒಮ್ಮೆ ಪರಮಾತ್ಮನಿಗೆ ಮುಟ್ತಿ ಅಂತಂದ್ರೆ ನಮಗೇನು ಬೇಕಾದ್ದನ್ನು ಆ ಸದ್ಗುರು ದೇವ ಕೊಡಬಹುದು ಪರಮಾತ್ಮ.
ಪೂಜಾ ಇದು ಸಂಸ್ಕೃತ ಶಬ್ದ. ಪೂಜಾ ಶಬ್ದಕ್ಕರ್ಥ ಅರ್ಥ ಆರಾಧನೆ, ಗೌರವ, ಪೂಜಿಸುವುದು, ಇವೆಲ್ಲ ಬರ್ತಾ ಇದ್ದಾವೆ. ಆರಾಧನೆ, ಸ್ಮರಿಸುವುದು, ಇವೆಲ್ಲ ಈ ಶಬ್ದಗಳಿಗೆ ಇವು ಅರ್ಥ ಬರ್ತಾ ಇವೆ. ಅದಕ್ಕೆ ಪೂಜೆಯನ್ನ ಮಾಡಪ್ಪ. ಹೆಂಗೆ ಮಾಡುದ್ರಿ ಅಂದರೆ ಭಗವದ್ಗೀತೆಗೆ ಹೋದ್ರೆ ನಮಗೆ ಕ್ಲಿಯರ್ ಗೊತ್ತಾಗ್ತದೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೆ ಭಕ್ತ್ಯಾ ಪ್ರಯುಚ್ಯತಿ ತದಹಂ ಭಕ್ತ್ಯುಪಹೃತಮಶ್ನಾಮಿ ಪ್ರಯತಾತ್ಮನಃ. ಹೆಂಗೆ ಮಾಡುದ್ರಿ ಪೂಜೆ? ಎಲ್ಲಿ ಕಾಶಿಗೆ ಹೋಗಿ ಲಿಂಗ ಪೂಜೆ ಮಾಡೋದನು, ಕೇದಾರಕ್ಕೆ ಹೋಗಿ ಲಿಂಗವನ್ನು ಪೂಜೆ ಮಾಡೋದನು? ಯಾಕೆ ಇಲ್ಲೇ ಅವು ಎಲ್ಲದಕ್ಕಿಂತಲೂ ಮಿಕ್ಕಿರ್ತಕ್ಕಂತಹ ಲಿಂಗ ರಂಗನಾಥ ಪರಮಾತ್ಮನೇ ಈ ರೂಪದಲ್ಲಿ ಬಂದು ಕುಂತಾನಲ್ಲ, ಅವನ ಪೂಜೆ ಮಾಡಿದ್ರೆ ಸಿಗುದಿಲ್ಲೇನ್ರಿ? ಸಿಗ್ತದ. ಹೆಂಗ ಪೂಜೆ ಮಾಡೋದಂದ್ರೆ ಪತ್ರಂ ಪುಷ್ಪಂ ಫಲಂ ತೋಯಂ, ಒಂದಿಷ್ಟು ನೀರು ಬಿಡ್ರಿ ಸಾಕು, ಭಕ್ತಿಯಿಂದ ಒಂದಿಷ್ಟು ನೀರು ಬಿಡ್ರಿ, ಒಂದು ಪತ್ರಿಯನ್ನಿಟ್ಟು ಒಂದು ಹೂವನ್ನ ಇಟ್ಟು ನೀವು ನಮಸ್ಕಾರ ಮಾಡಿದ್ರಿ ಅಂದರೆ, ಶುದ್ಧ ಭಾವನೆಯಿಂದ ಭಗವಂತನನ್ನು ನೀವು ಪೂಜೆ ಮಾಡಿದ್ರಿ ಅಂದರೆ ಬೇಡಿದವರಿಗೆ ನಿಮಗ ಬೇಡಿದ್ದನ್ನು ಕೊಡ್ತಾ ಇದ್ದಾನೆ. ಪೂಜಾ ಪ್ರತ್ಯಕ್ಷ ಫಲಂ. ಇನ್ನೊಂದು ಕಡೆ ಪೂಜಾ ಇದು ಯಾವಾಗಿಂದರಲ್ಲ ಪ್ರತ್ಯಕ್ಷ ಫಲ. ಈ ಸದ್ಯ ಬದ್ನಿಕಾಯಿ ಹಿಂಗೆ ದುಡ್ಡು ಕೊಟ್ರೆ ಹೆಂಗೆ ಕೊಡ್ತಾರಲ್ಲ, ಪೂಜಾ ಪ್ರತ್ಯಕ್ಷ ಫಲಂ. ಅದಕ್ಕೆ ನೀವು ಪೂಜೆಯನ್ನ ಮಾಡ್ರಿ. ಅದನ್ನೇ ಬಸವಣ್ಣನವ್ರು ಇನ್ನೊಂದು ವಚನವನ್ನು ಹೇಳಿಕೊಂಡು ಬರ್ತಾರೆ. ಸುಪ್ರಭಾತದ ಆರತಿಯ ಸಮಯದಲ್ಲಿ ಲಿಂಗವ ಪೂಜಿಸಿದೊಡೆ ಸರ್ ಮೃತ್ಯುಗ ಮೃತ್ಯುವಿನ ಓಟ ನೋಡ, ಸರ್ವ ದುರಿತಂಗಳ ಓಟ ನೋಡ. ಸುಪ್ರಭಾತದ ಆರತಿಯ ಸಮಯದಲ್ಲಿ ಲಿಂಗವ ಪೂಜಿಸಿದೊಡೆ ಮೃತ್ಯು ದೂರ ಆಗ್ತದ. ಆಮೇಲೆ ಏನಂದ್ರ ದುರಿತ ಕರ್ಮಗಳ ಓಟ ನೋಡ. ನೋಡ್ರಿ, ಮುಂಜಾನೆ ಸೂರ್ಯ ಉದಯ ಆಗೋಕ್ಕಿಂತ ಮೊದಲ ಒಂದಿಟ್ಟು ಸ್ನಾನ ಮಾಡಿ ನಿಮ್ಮ ಅಂಗೈಯೊಳಗೆ ಒಂದು ಲಿಂಗವನ್ನು ಇಟ್ಟುಕೊಂಡಟ್ಟು ವಿಭೂತಿ ಹಚ್ಚಿ ಒಂದು ಪತ್ರಿಯನ್ನು ಏರಿಸಿ ಓಂ ನಮಃ ಶಿವಾಯ ಅನ್ನುವಂಥ ಮಹಾಮಂತ್ರವನ್ನು ಹೇಳಿ ನಿಮ್ಮ ಕೆಲಸಕ್ಕೆ ಹೋಗ್ರಿ. ನಿಮ್ಮ ಕೆಲಸಕ್ಕೆ ಹೋದ್ರಿ ಅಂತಂದರೆ ತಪ್ಪುವುದು ಅಪಮೃತ್ಯು. ಇಷ್ಟು ಲಿಂಗ ಪೂಜಾ ಮಾಡಿ ನೀವು ಹೋದ್ರಿ ಅಂದರೆ ಈಗ ಎಲ್ಲರ ಗಾಡಿ ತಗೊಂಡು ಹೋಗು ಹೊತ್ನ್ಯಾಗ ಒಂದು ಕೂದಲು ಎಳಿ ಒಳಗೆ ನಮ್ಮ ಪ್ರಾಣ ಉಳಿತಿ ಅಂತೀರಿ. ಕಾರಣ ಏನು? ಲಿಂಗ ಪೂಜಾ ಮಾಡಿದ ಸಲುವಾಗಿ. ಅವ ಎತ್ತಾಗರ ಕುಡಿದ ಗಾಡಿ ತಗೊಂಡು ಬಂದ್ರೂ ಒಂದು ಕೂದಲು ಎಳಿ ಅಂತರದೊಳಗೆ ನಮ್ಮ ಪ್ರಾಣವನ್ನು ಪರಮಾತ್ಮ ಉಳಿಸ್ತಾನ ಪೂಜಾ ಮಾಡಿದ್ರೆ.
ಯಾವನ ಸಾಲ ಸೂಲ ಮಾಡಿ ಏನೋ ನೇಣು ಹಾಕ್ಕೊಂಡಕ್ಕೆ ಹೋದ ಅಂದ್ರೆ, ಪೂಜಾ ಮಾಡಿ ಹೋದ ಅಂದ್ರೆ ಯಾವನೇ ಒಬ್ಬ ಮನುಷ್ಯ ಬಂದು ಏನೋ ಜಗತ್ತಿನಾಗ ಸಾಲ ಮಾಡಲಾರ್ದವ್ರು ಯಾರದಾರ? ಹುಚ್ಚಿ ಬಾ, ತಪ್ಪುವವು ಅಪಮೃತ್ಯ. ಮೃತ್ಯುವನ್ನು ತಪ್ಪಿಸ್ತಾನ, ಅವನ ಪ್ರಾಣವನ್ನು ಉಳಿಸ್ತದ ಲಿಂಗ ಪೂಜಾ. ಅಷ್ಟೇ ಅಲ್ಲ, ದುರಿತ ಕರ್ಮಗಳ ಓಟ. ಯಾವನೋ ಒಬ್ಬ ದುಷ್ಟ ಕಳ್ಳತನ ಮಾಡಕ್ಕೆ ಹೋದ, ಯಾವನೋ ಒಬ್ಬ ಅತ್ಯಾಚಾರ ಮಾಡಕ್ಕೆ ಹೋದ ಅಂದರೆ, ಪೂಜೆ ಮಾಡಿ ಹೋಗಿದ್ದ ಅಂದರೆ, ಒಂದು ಅತ್ಯಾಚಾರ ಮಾಡಿದ ಪೋಕ್ಸೋ ಕೇಸ್ ಗೀಸ್ ಹಾಕಿದರು ಅಂದರೆ ಸಾಯುವತನ ಜೈಲಿನಾಗ ಬೀಳಬೇಕು. ಒಂದು ಏನಾದರೂ ಡಕಾಯಿತಿ ಕಳ್ಳತನ ಮಾಡಕ್ಕೆ ಹೊಂಟಿದ್ದಂದ್ರೆ ಸಾವುತನ ಜೈಲಿನಾಗ ಬೀಳಬೇಕು. ಪೂಜಾ ಮಾಡಿ ಇಂಥ ಕೆಲಸ ಮಾಡಕ್ಕೆ ಹೋದಂದ್ರೆ ಆ ಕಾರ್ಯಗಳನ್ನು ಕೂಡ ಪರಮಾತ್ಮ ತಪ್ಪಿಸಿ ನಿನ್ನನ್ನು ಜೈಲಿನಾಗ ಬೀಳಲಾರ್ದಂಗೆ ನೋಡ್ಕೋತಾನ. ಅದಕ್ಕೆ ನೀನು ಪೂಜೆಯನ್ನು ಮಾಡು. ಪೂಜಾ ಮಾಡೋದ್ರಿಂದ ದೊಡ್ಡ ಶಕ್ತಿ ಬರ್ತದ, ಮಲದೋಷಿ ಹೋಗ್ತದ, ಭಗವಂತನ ಕೃಪಾ ಆಗ್ತದ. ಭಾವ ಮಧ್ಯೆ ಶಿವ, ತಿಲಕ ಮಧ್ಯೆ ತೈಲಂ, ಎಂಥ ಮಾತ್ರಿ ಭಾವದಲ್ಲಿ ಪರಮಾತ್ಮದನ್. ನಿನ್ನೆ ನಾಮ ನಿರ್ದೇಶನ ಮಾಡ್ಕೊಂಡು ಬಂದ್ರ ಅಮ್ಮವ್ರನ್ನ ಯಾರೋ ಕೋಳೂರು ಕೊಡಗೂಸು. ಒಂದು ನಿಮಿಷನೊಳಗೆ ಹೇಳ್ತೀನಿ ಕೇಳ್ರಿ ನೀವು, ಎಂತಹ ಪೂಜೆ ಅದು. ತಂದೆ ತಾಯಿಗಳು ಇಪ್ಪತ್ತು ವರ್ಷ ಪೂಜಾ ಮಾಡ್ಕೊಂಡು ಬಂದಿದ್ರು. ಊರ ಹೊರಗೆ ಹೋಗಿ ಲಿಂಗಕ್ಕೆ ನೀರು ಹಾಕಿ ಪತ್ರಿ ಏರಿಸಿ ನೈವೇದ್ಯ ಹಾಲಿಟ್ಟು ಬರ್ತಿದ್ರು. ಇಪ್ಪತ್ತು ವರ್ಷ ದೇವ್ರ ಹೊಳ್ಳಿ ನೋಡಿದ್ದಿಲ್ರಿ ಇವರಿಗೆ. ಮಗ್ಗಲ ಹಳ್ಳಿಗೆ ಹಿಂಗೆ ಜಾತ್ರೆ ಇತ್ತು, ಹೊಳಿ ಅಚ್ಚಿ ಕಡೆ ಇತ್ತು, ಹಿಂಗೆ ಜಾತ್ರೆಗೆ ಬಂದರು. ಹುಡುಗಿಗೆ ಹೇಳಿದ್ರು ಅವರು, ಆರು ವರ್ಷದ ಬಾಲಕಿ, ಯವ್ವ ಭಾಳ ದಿನದಿಂದ ಹೋಗಬೇಕಂತ ಬಂದೀವಿ, ಜಾತ್ರೆಗಾಗಿಲ್ಲ, ಎರಡು ದಿನ ಹೋಗಿ ಬರ್ತೀವಿ, ಎರಡು ದಿನ ನೀ ಪೂಜೆ ಮಾಡಿ ಹೊರಗಿರುವ ಶಿವಲಿಂಗವನ್ನು. ಇಲ್ಲ ನಾನೂ ಬರ್ತೀನಿ, ಇಲ್ಲ ನಿನಗೆ ಅಡ್ಗೆ ಸಾಮಾನು ತರ್ತೀವಿ, ನಿನಗೆ ಉಂಡಿ ತರ್ತೀವಿ, ಹೊಸ ಅಂಗಿ ತರ್ತೀವಿ ಅಂತ ಆಮಿಷಗಳನ್ನು ಹಚ್ಚಿ ಹುಡುಗಿಯನ್ನು ಒಪ್ಪಿಸಿ ಮಗ್ಗಲ ಮನೆಗೆ ಅಜ್ಜಿಗೆ ಹೇಳಿವ, ಬೆಳಿಗ್ಗೊಂದಿಷ್ಟು ಹಾಲಿಂಡು ಕೊಡು, ಒಂದೆರಡು ಪತ್ರಿ ತಗೊಂಡು ನೀರನ್ನು ತಗೊಂಡು ಲಿಂಗದ ಮೇಲೆ ಹಾಕಿ ಒಂದು ಪತ್ರಿ ಇಟ್ಟರೆ ಹಾಲು ನೈವೇದ್ಯ ಮಾಡಿ ಬಾ ಅಂತ ಹೇಳುವಾದ್ರೆ ಆಯಿತು ಅಂತ. ಹುಡುಗಿ ಬೆಳಿಗ್ಗೆ ಹೇಳ್ತದ, ಹೋಗಿ ಮಗ್ಗಲ ಮನೆ ಅಜ್ಜಿ ಕರ್ಕೊಂಡು ಬಂದು ಹಾಲು ಹಿಂಡಿಸಿಕೊಂಡ್ಲು, ಸ್ನಾನ ಮಾಡ್ತಿ, ಹೋಗಿ ಗ್ಲಾಸ್ನ್ಯಾಗ ಹಾಲು ತಗೊಂಡು ದೇವ್ರ ಮುಂದಿಡ್ತದ. ಭಗವಂತ ಜಲ್ದಿ ಕುಡಿ, ನಾ ಶಾಲಿಗೆ ಹೋಗ್ಬೇಕು, ಜಲ್ದಿ ಕುಡಿ. ಆ ಹುಡುಗಿ ತಿಳ್ಕೊಂಡದ, ಲಿಂಗದ ಮ್ಯಾಲ ನೀರು ಹಾಕಿದ್ಲು, ಪತ್ರಿ ಇಟ್ಲು, ಹಾಲು ಮುಂದಿಟ್ಲು, ಕುಡಿ ಅಂಥೇಳಿ. ಕುಡಿಲಿಲ್ಲ. ಅವ್ರು ತಿಳ್ಕೊಂಡದ ಹುಡುಗಿ, ನಮ್ಮ ಅಪ್ಪ ಅಮ್ಮ ದಿನ ಇಷ್ಟು ಮಾಡಿ ಹಾಲು ಕುಡಿಸಿ ಬರ್ತಾರ, ಶಿವನಿಗೆ ಹಾಲು ಕುಡಿಸಿ ಬರ್ತಾರ. ಐದು ನಿಮಿಷ ಹೋಯ್ತು, ಹತ್ತು ನಿಮಿಷ ಹೋಯ್ತು, ಹದಿನೈದು ನಿಮಿಷ ಹೋಯ್ತು, ಕುಡಿಲಿಲ್ಲ. ಆ ಹುಡುಗಿಗೆ ಹಿಂಗೆ ಸಂಶಯ ಬಂತಂತ, ನಮ್ಮ ಅಪ್ಪ ಅಮ್ಮ ಹತ್ತು ಹದಿನೈದು ನಿಮಿಷನ್ಯಾಗ ಬರ್ತಿದ್ರು, ಯಾಕೆ ಕುಡಿಯವಲ್ಲ ದೇವ್ರ ಹಾಲ?
ಹಾಲು ಏನಾರ ಆರಿರ್ಬೇಕ ನೀವು ಅಂತಂತ ಹುಡುಗಿ ಆರಿರ್ಬೇಕನೋ. ಆ ಹಾಲು ತಗೊಂಡು ಕುಡಿದು ನೋಡ್ತದ, ಗರಂ ಅದಾವ ಕಾಶ್ಕೊಂಡು ಬಂದದ, ಮತ್ತೆ ಯಾಕೆ ಕುಡಿಯವಲ್ಲ? ಸಕ್ರೆ ಹಾಕಿನ ಅದು ಕರಿಗಿಲ್ಲೇನು, ಸಕ್ರೆ ಕರಿಗಿಲ್ಲನ ಅದ್ರೊಳಗೆ ಸಪ್ಪಿದ್ದ ಸಂಬಂಧ ಕುಡಿಯವಲ್ಲನು. ಕುಡಿದು ನೋಡ್ತದ, ಸಕ್ರೆನೂ ಅದ, ಹಾಲು ಗರಮ್ನೂ ಅದ, ಕುಡಿ ಭಗವಂತ ಕುಡಿ, ಯಾಕೆ ಕುಡಿಯವಲ್ಲಿ? ಹೋತ್ರಿ ಅರ್ಧ ತಾಸು ಹೋಯ್ತು, ಸಿಟ್ಟು ಬಂತು ಹುಡುಗಿಗೆ, ಯಾಕೆ ಕುಡಿಯವಲ್ಲಿ? ಆ ಹುಡುಗಿ ಅಂತಂತ ನಾ ಮುಂದೆ ನಿಂತ್ರ ಶಿವ ಬಂದು ಹಾಲು ಕುಡಿದ್ರ ಆ ನೆದರ್ ಆಕತ್ತಂತ ಕುಡಿಯವಲ್ಲೇನು ನೀನು? ಭಗವಂತನ ಜೋಡಿ ಮಾತಾಡಕತ್ತದ, ನೆದರ್ ಆಕತ್ತನಂತ ಕುಡಿಯವಲ್ಲೇನು? ನಾ ಕಂಬದ ಮರಿಗೆ ನಿಂದಿರ್ತನ ಕುಡಿ, ಕಂಬದ ಮರಿಗೆ ನಿಂದಿರ್ತೀನಿ ಕುಡಿ ಅಂತ ಕಂಬದ ಮರಿಗೆ ಬಂದು ನಿಂತು ಐದು ನಿಮಿಷ ಬಿಟ್ಟು ಹೋಗ್ತಾಳೆ, ಹಾಲೇ ಕುಡ್ದಿದ್ದಿಲ್ಲ. ಆವಾಗ ಇದೆಲ್ಲ ಆಟವನ್ನು ನೋಡಿ ಪಾರ್ವತಿ ಅಂತಾಳ, ಹೋಗದು ಮುಗ್ಧ ಮಗು ಅದ, ಪೂಜೆ ಮಾಡ್ಯದ, ಹಾಲು ಕುಡಿತದಂತ ತಿಳ್ಕೊಂಡದ, ಕುಡಿ ಹೋಗು ಅಂತ. ಹುಚ್ಚಿ ಸೋಮಕುಂದ್ರ ನಿನಗೇನು ಗೊತ್ತದ ಅಂದ ಹೆಂಡತಿಗ್ರಿ. ಸೋಮಕುಂದ್ರ ನಿನಗೇನು ಗೊತ್ತದ? ಯಾಕ್ರಿ ಯಾಕೆ ಹೋಗುವಲ್ರಿ? ಸೊಮ್ಮ ನೋಡಕ್ಕಿ ಇನ್ನೂ ಏನೇನು ಮಾಡ್ತಾಳೆ ನೋಡು, ಲಾಸ್ಟಿಗೆ ಹೊಕ್ಕಿನಿ. ಆವಾಗ ಹುಡುಗಿಗೆ ಸಿಟ್ಟು ಬರ್ತದ, ಒಂದು ತಾಸಾಯ್ತು ನೀ ಹಾಲು ಕುಡಿಯುವಲ್ಲಿ, ನೀ ಕುಡಿಲಿಲ್ಲ ಅಂದ್ರ ಸೀದಾ ಮ್ಯಾಲ ಹತ್ತನಿ, ತಲಿ ತಳಗ ಮಾಡಿ ಕೆಳಗೆ ನಿನ್ನ ಗುಡಿ ಮುಂದೆ ಬೀಳ್ತೀನಿ, ನನ್ನ ಪ್ರಾಣ ಹೋಗ್ತದ, ನಿನ್ನ ಗುಡಿಗೆ ಒಬ್ಬರು ಬರಂಗಿಲ್ಲ ನಾಳೆಯಿಂದ. ಏನು ಆಶ್ಚರ್ಯ, ಹುಡುಗಿ ದೇವ್ರ ನಂಜಸಾಕತ್ತಿ. ಆವಾಗ ಆಯ್ತು, ಒಂದರಿಂದ ಒಂಬತ್ತು ಎನಸ್ತೀನಿ, ಬಂದು ಹಾಲು ಕುಡಿಬೇಕು, ಇಲ್ಲ ಅಂದ್ರೆ ಪ್ರಾಣ ಬಿಡ್ತೀನಿ ಅಂತೇಳಿ ಒಂದು ಅನ್ನಕತ್ತಿ ಹುಡುಗಿ, ಎರಡು ಮೂರು ಅನ್ನಕತ್ತಿ. ಆವಾಗ ಪಾರ್ವತಿ ಅಂತಾಳ, ಹೋಗ್ರಿ ಹುಡುಗಿ ಬಿದ್ದು ಸಾಯ್ತದ, ಯಾಕೆ ಕುಡಿಯವಲ್ರಿ? ಆವಾಗ ಪರಮಾತ್ಮ ಪಾರ್ವತಿಗಂತಾನ, ಫಸ್ಟ್ ಬಂದು ಬಾಯಿಗೆ ಹಚ್ಚಿಟ್ಲಲ್ಲ ಆವಾಗ ನಾ ಹಾಲು ಕುಡಿತಿದ್ನಿ, ಯಾಕೆ ಕುಡಿಯವಲ್ನಿ ಅಂದ್ರ ನಾ ಹೋಗಿ ಕುಡ್ದಿದ್ನ ಅಂದ್ರೆ ಆಕೆ ಹೋಗಿ ಬಿಡ್ತಿದ್ಲು. ಹಾಲಿನಕ್ಕಿಂತಲೂ ಆಕಿ ಮಾತುಗಳು ನನಗೆ ಭಾಳ ರುಚಿ ಹತ್ಯಾವ. ಸೊಮ್ಮ ಕುಂದ್ರ ಇನ್ನಟ್ಟು ಕೇಳ್ತಾನೆ ಆಕಿ ಮಾತುಗಳನ್ನು. ಎಂಥ ಮಾತ್ರಿ ಮಾತುಗಳು ಪರಮಾತ್ಮನಿಗೆ ಪ್ರಿಯ ಆಗಬೇಕಾದ್ರೆ ಎಷ್ಟು ಆನಂದ. ಒಂದರಿಂದ ಒಂಬತ್ತು ಎನಸ್ತಿ ಬರಲಿಲ್ಲ, ತಲೆ ಕೆಳಗೆ ಮಾಡಿ ಜಿಗಿತಳ, ಲಿಂಗದಿಂದ ಅಲ್ಲೇ ಉದ್ಭವ ಆಗಿ ಆ ಮಗುವನ್ನು ಎತ್ತಿಕೊಳ್ತಾ ಇದ್ದಾನ. ಯಾಕಪ್ಪ ಇಷ್ಟಾಗ ಲೇಟ? ನಾ ಯಾವಾಗ ಪೂಜೆ ಮಾಡೀನಿ, ಎಷ್ಟೊತ್ತಾತ್ ನೀ ಯಾಕೆ ಬರಲಿಲ್ಲ? ದೂರವ ಕೈಲಾಸದಿಂದ ಬರಬೇಕಲ್ಲ, ಲೇಟ್ ಆಯಿತು, ಲೇಟ್ ನಾಳೆಗೆ ಲೇಟ್ ಮಾಡಬೇಡ, ನಾಳೆ ಒಂದಿನ ನಂದ ಪಾಳ್ಯದ ಹುಡುಗಿ ಅಂತಾದ್ರಿ. ಆಯಿತು, ಮರುದಿನ ಬಂದು ಕುಡದ್ರಿ. ಒಂದು ದಿನ ಲೇಟ್ ಆಯಿತು, ಮೂರನೇ ದಿನ ಕುಡಿಸಿದ್ಲು. ಬಂದರು ಕೊಡ್ದ ಅವ್ರು ಜಾತ್ರೆ ಮುಗಿಸಿಕೊಂಡು ಬಂದರು. ಗ್ಲಾಸ್ ಉಲ್ಟಾ ಹಿಡ್ಕೊಂಡು ಬರಾಕತ್ತಿತ್ತು ಹುಡುಗಿ. ತಂದೆ ತಾಯಿ ಬಂದರು, ಇದು ನಮ್ಮ ಹುಡುಗಿಯಲ್ಲ, ಶಿವಲೀಲ ಅಲ್ಲ ಅಣಗೋಡ್ದ ಬಂದರು. ಹೌದೇ ಆಗಿದ್ದಳು. ಆವಾಗ ಇದ್ರೊಳಗಿನ ಹಾಲೆಲ್ಲ ಅದು ದೇವ್ರಿಗೆ ಕುಡಿಸಿನಿ ಅಂದ್ರೆ ಗಾವಾದಳ್ರಿ ಅವ್ರ ತಂದೆ ತಾಯಿ. ಯವ್ವ ತಾಯಿ, ನಿನಗೆ ಆರು ವರ್ಷ, ಇನ್ನು ಈಗ ಸುಳ್ಳು ಹೇಳಕತ್ತಿದ್ರೆ ನಮ್ಮ ಗತಿ ಏನು? ನಾಳೆ ಒಂದು ಹತ್ತು ಸಾವಿರ ರೂಪಾಯಿ ಮೊಬೈಲ್ ನಿನ್ನ ಕೈಯಾಗ ಕೊಡಿಸಿದ್ರ ಗತಿ ಏನು ಅಂದಳ್ರಿ. ಇಲ್ಲಮ್ಮ, ನಾ ದೇವ್ರಿಗೆ ಕುಡಿಸಿನಿ. ಅವಂದ ಹೊಡಿಯಾಕ ಹೋದ, ನೀ ಕುಡ್ದು ದೇವ್ರ ಮೇಲೆ ಹಾಕ್ತೀಯ, ಬಡಿಯಾಕ ಹೋದ. ತಾಯಿ ಅಂತ ನಡ್ರಿ ಮನೆಗೆ ಹೋಗಿ ಕೇಳೋನು, ಕೇಳು ದೇವರಿಗೆ ಕುಡಿಸಿನಿ. ಆವಾಗ ನಿಶ್ಚಯ ಮಾಡಿದ, ನಾಳೆ ಕರ್ಕೊಂಡು ಹೋಗುನು, ನಮ್ಮ ಎದುರಿಗೆ ಕುಡಿಸ್ಲಿ. ಆಯ್ತಂತ ಬೆಳಿಗ್ಗೆ ಮತ್ತೆ ಹಾಲು ಹಿಂಡಿಸಿ ಹುಡುಗಿ ರಂಬಿಸಿ ಕರ್ಕೊಂಡು ಬಂದ್ರೆ ದೇವ್ರಿಗೆ ಕುಡಿಸು, ದೇವ್ರಿಗೆ ಕುಡಿಸು ಅಂದಾಗ ಬಂದು ಹಾಲು ಇಡ್ತಾಳ, ದೇವ್ರು ಬರಲಿಲ್ಲ. ಆವಾಗ ಅವ್ರಂತಾರ, ನೀ ಕುಡ್ದು ದೇವ್ರ ಮೇಲೆ ಹಾಕ್ತೀಯನ ಅಂತಂದಾಗ ತಂದೆ ತಾಯಿಗಳು ಬೈತಾರ, ನೀ ಕುಡ್ದು ದೇವ್ರಿಗೆ ಹಾಕ್ತೀಯನೋ ಅಂತ. ನೋಡ್ರಿ ಎಂತಹ ನೈವೇದ್ಯ ನೀವು ಮಾಡ್ತಿರಲ್ಲ, ನೈವೇದ್ಯ ಮಾಡ್ತಿರಲ್ರಿ ದೇವರಿಗೆ. ಅಮಾವಾಸ್ಯೆ ದಿನ ರಂಗನಾಥಗ ಮನೆಯಾಗ ಎಡಿ ಹಿಂಗೆ ಹಿಡ್ದಿರ್ತಾರ ನೋಡ್ರಿ, ಹಾತ್ ಹಾತ್ ತೇರೆ ಕಡೆ ಬಾತ್ ಬಾತ್ ಮೇರೆ ಕಡೆ ಒಂದೆರಡು ನೀವು ಕಡ್ಕೊಂಡ್ರೆ ಕಡ್ಕೊಂಡ್ರಿ ಅವನು. ಹೌದಿಲ್ಲ? ದೇವ್ರಿಗೆ ಕೈ ಮಾಡ್ತೀರಿ. ಹುಡುಗಿ ಅಂತದ್ ಯಾಕೆ ಪರಮಾತ್ಮ ದಿವಸ ಬಂದು ಕುಡಿತಿ, ಇವತ್ತು ಯಾಕೆ ಕುಡಿವಲ್ಲಿ? ಆವಾಗ ಗೊತ್ತಾಗಿತ್ರಿ, ಭಗವಂತ ನನ್ನ ಕರೆಯುವ ಟ್ರಿಕ್ ಗೊತ್ತಾಗಿತ್ತು. ಬರ್ರಂತ ಮ್ಯಾಲ ಹತ್ತಿದ್ಲು ಒಂದೋ ಅಂತ ಹುಡುಗಿ. ಅವಾಗ ಅವು ಯಾಕ ಏನು ಸ್ವಾಮಿ ಕುಂದ್ರಿ, ಅವ ಎಲ್ಲಿದ್ದಲ್ಲಿ ಕರೆಸ್ತಾನ ಅಂದ. ಒಂದು ಎರಡು ಒಂಬತ್ತಂದು ಜಿಗದ್ಲು. ಪರಮಾತ್ಮ ಎತ್ತಿಕೊಂಡ ಹಾಲು ಕುಡಿಯಾಕತ್ತಿದಮ್ಮ. ನೋಡ್ರಿ ದೇವ್ರ ಹಾಲು ಕುಡಿಯಾಕತ್ಯಾನ, ನೋಡ್ ಹಾಲು ಕುಡಿಯಾಕತ್ತಾನ, ಎಲ್ಲದನ ಸುಳ್ಳು ಹೇಳ್ತಿ ಅಂದಾಗ, ಯಾಕೆ ದೇವ್ರ ಅವ್ರಿಗೆ ನೀ ಯಾಕೆ ಕಾಣುವಲ್ಲಿ? ಅವ್ರಿಗೆ ಕಣ್ಣಿಗೆ ನಾ ಕಾಣಂಗಿಲ್ಲ, ಪಾಪಿಯ ಕಣ್ಣಿಗೆ ಅವ ಬಲು ದೂರಂತೆ. ಪಾಪಿಗಳ ಕಣ್ಣಿಗೆ ಪರಮಾತ್ಮ ಇಲ್ಲೇ ಅದಾನಂದ್ರು ನಮಗೆ ಪ್ರತ್ಯಕ್ಷ, ಅದು ನನಗೆ ಗೊತ್ತಿಲ್ಲ. ನೀ ನನ್ನ ತಂದೆ ತಾಯಿಗಳಿಗೆ ಮುಖ ತೋರಿಸಿ ಹಾಲು ಕುಡಿ, ಆ ನನಗೆ ಬಂದಿರುವ ಅಪವಾದವನ್ನು ದೂರ ಮಾಡು ಅಂದಾಗ ಪರಮಾತ್ಮ ಹುಡುಗಿಯ ಮಾತಿಗೆ ಏನು ಮಾಡಿದ ಅಂದ್ರೆ, ನನ್ನ ತನ್ನ ನಿಜ ರೂಪವನ್ನು ತೋರಿಸಿ ಏನು ಮಾಡಿದ ಅಂತ ಕೇಳಿದ್ರೆ ಹಾಲು ಕುಡ್ದ.
ಮುಂದೆ ಭಗವಂತ ನನ್ನ ಕಂಡವ್ರು ಈ ಭೂಮಿ ಮೇಲೆ ಹೆಂಗಿರೋದು ಅಂತ ತಿಳ್ಕೊಂಡ ಆ ಹುಡುಗಿಯನ್ನ ಲಿಂಗದೊಳಗೆ ಹಿಂಗೆ ಅಗಾರ್ಕ ಮುಚ್ಕೊಳಕತ್ತಿದ. ಶಿವಲೀಲಾ ಶಿವಲೀಲಾ ಅಂದಾಗ ಭಗವಂತ ಹೇಳ್ತಾನ, ಅವಳಿಗೆ ಶಿವಲೋಕದಲ್ಲಿ ಒಂದು ಸ್ಥಾನದ, ನಿಮ್ಮ ಆಯುಷ್ಯ ಮುಗಿದ ಮೇಲೆ ನಿಮಗೂ ಒಂದು ಸ್ಥಾನ ಕೊಡ್ತೇನೆ. ಭಗವಂತ ನನ್ನ ಕಂಡವರಿಗೆ ಮರ್ತ್ಯಲೋಕದಲ್ಲಿ ಜಾಗವೇ ಇಲ್ಲ, ಇವಳನ್ನು ಬಿಡಾಕ ಬರಂಗಿಲ್ಲ ಅಂತ ಮುಚ್ಚಿಕೊಂಡ ಜಡಿ ಅಷ್ಟ ಉಳಿತೈತ್ರಿ. ಲಿಂಗದಾಗ ಜಡಿ ಅಟ್ಟ ಉಳಿತು. ಇಲ್ಲೇ ಇದು ತಮಿಳುನಾಡಿನಾಗ ಕೋಳೂರು ಅನ್ನುವಂಥ ಗ್ರಾಮದೊಳಗೆ ಈಗೂ ಹೋದ್ರು ವರ್ಷದ ಕೂದಲ ಜಡಿ ಬೆಳೀತದ, ಕಟ್ ಮಾಡ್ತಾರಂತ ನೋಡುವಂಥದ್ದದ. ಅದಕ್ಕೆ ಪರಮಾತ್ಮ ನಂಬಿ ಕರೆದರೆ ಓ ಎನ್ನನೆ ಶಿವನು ಅಂತ. ಅದಕ್ಕೆ ಪರಮಾತ್ಮನ ಕೃಪಾ ನಮ್ಮ ಮ್ಯಾಲ ಆಗಬೇಕಾಗಿತ್ತಂದ್ರೆ ನಾವು ಭಕ್ತಿಯನ್ನ ಮಾಡ್ರಿ, ಪರಮಾತ್ಮನನ್ನ ಪೂಜಿಸ್ರಿ ಅಂತ ಹೇಳ್ಕೊಂಡು ಬರ್ತಾರ. ಅದರ ಜೊತೆಗೆ ಇನ್ನೊಬ್ಬರಿಗೆ ಒಂದು ರೊಟ್ಟಿಯನ್ನು ನೀಡುವಂತಹ ಭಾಗ್ಯ ನಿಮ್ಮದು ಆಗಬೇಕು. ಶ್ರಾವಣಪುರ ಅಂದಾಗ ಹಿಂಗ ಹೇಳಾಕತ್ತಿದ್ದೀನಿ ನಾನು, ಶ್ರಾವಣದಾಗ ಹಿಂಗ ಹೇಳಾಕತ್ತಿದ್ನಿ, ನೀವು ಪೂಜಾ ಮಾಡ್ರಿ, ಬಂದವ್ರಿಗೆ ಅನ್ನ ನೀಡ್ರಿ, ದಾನ ಮಾಡ್ರಿ ಅನ್ನಕತ್ತಿದ್ನಿ. ಆ ಹೆಣ್ಮಗಳು ಒಬ್ಬ ಅನುಗೋಡದ ಒಬ್ಬಾಕಿ ಎದ್ದು ನಿಂತಳು. ಹದಿನೈದು ದಿನ ಆಗ್ಯದಪ್ಪ, ನೀ ಯಾವ ರಾವ್ ಗಂಟು ಬಿದ್ದಿ, ದಿವಸ ಊಟ ಕೊಡ್ರಿ, ಅದನ್ನ ಮಾಡ್ರಿ, ದಾನ ಇದನ್ನ ಹೇಳಾಕತ್ತಿ, ನಾಳೆಗೆ ನಮ್ಮ ಮನೆಗೆ ಊಟಕ್ಕೆ ಬಾ, ನಮ್ಮ ಮನೆಗೆ ಊಟಕ್ಕೆ ಬಾ ಅಂದಗಳೇನ ಆ ಹೆಣ್ಮಗಳು ಕುಂತ್ರು, ಕುಂತ ಮಂದಿ ಚಪ್ಪಳಿ ಹೊಡೆದ್ರಿ. ಅಲ್ಲಿ ಯಾಕಂತ ನಾನೇಯಪ್ಪ ಇದುವರೆಗೆ ಒಬ್ಬರನ್ನೂ ಊಟಕ್ಕೆ ಕರೆದಿಲ್ಲ, ಭಾಳ ಸಂತೋಷ ಆಯ್ತು ನಿನ್ನ ಊಟಕ್ಕೆ ಕರೆದಾಳ ಅಂದಗಳೇನ. ಲಾಸ್ಟಿಗೆ ಯಪ್ಪ ಏನು ಮಾಡ್ಲಿ ಊಟಕ್ಕೆ, ಯವ್ವ ನಮಗೂ ಇವು ಏನು ಉಪ್ಪಿಟ್ಟ ಸುಸ್ಲ ತಿಂದು ರಗಡ ಆಗ್ಯದ, ನಾಳೆಗೆ ಬೆಳಿಗ್ಗೆ ಬಿಳಜಾಳ ರೊಟ್ಟಿ ಪುಂಡಿ ಪಲ್ಯ ಮಾಡು ಅಂದ್ರಿ. ನಾನು ಇವತ್ತು ಅದನ್ನ ಮಾಡಿಸಿ ನಾವೇ ಇಲ್ಲಿ ಉಣ್ಣಾಕಿವ ಪುಂಡಿ ಪಲ್ಯ ರೊಟ್ಟಿ ಮಾಡ್ಯಾರ ನಮಗೆ. ಆಯ್ತಪ್ಪ ಅಂದು ಮುಂಜಾನೆ ನಮ್ಮ ತಬಲಾ ಪೇಟಿಯವರು ಎಲ್ಲೇ ಹೋಗಿದ್ರು, ಬಂದಳು ಕರಿಯಾಕ ಹೋದಿನ್ರಿ. ಹೋದ ತಕ್ಷಣ ಒಂದು ಹತ್ತು ಬಾಯಿ ಹತ್ತು ಮನಿ ರೂಮ, ನಾಲ್ಕು ಮಕ್ಕಳ, ಹೊರಗೆ ಒಂದು ಮೂರ್ನಾಲ್ಕು ದನ ಕಟ್ಟಿದ್ಲು, ಹೋಗಿ ಕುಂದರ್ಸಿದ್ಲು, ತಾಟ್ ಇಟ್ಲು ಮುಂದೆ, ತಾಟ್ ಇಟ್ಲು, ದೇವ್ರ ಮುಂದೆ ದೀಪ ಹಚ್ಚುವ ಅನ್ನಿ, ಓಂ ನಮ ಶಿವಾಯ ಅನ್ನುವ ಅನ್ನಿ ಎಲ್ಲ ಅಂದಳ್ರಿ. ಅಂದು ತಾಟ್ ಇಟ್ಲು. ತಾಟ್ ಇಡೋಕೆ ನಾಲ್ಕು ಮಕ್ಕಳು, ಒಂದೀಟು ಒಂದೀಟು, ಅದ್ರಾಗ ಒಂದು ಮಗು ಏನು ಮಾಡ್ತಾರೆ, ನಾ ಮೂರು ವರ್ಷದ್ದು, ಯವ್ವ ನನಗೀದು ಬಂತು ಅಂತ, ಇದು ಬಂತು ಅನ್ನೋಡು. ಸ್ವಾಮಿ ಸಂಸಾರ ಭಾಳ ಸುಮಾರು ಐತಿ, ಕೊಂದ್ರ ನಿಂದೇನು ಗಂಟು ಖರ್ಚಾದಿತ್ತು ಅಂಥೇಳಿ ಅದನ್ನು ಹೋಗಿ ಅಲ್ಲೇ ಬಾಕಲ್ದಾಗ ಕುಂದರ್ಸಿದಳು. ಬಾಕಲ್ದಾಗ ಕುಂದರ್ಸಿದ್ಲು, ಅದಕ್ಕೆ ನೀರು ಹಾಕಿ ಅದನ್ನ ಶರಗಿರಗ ಒರೆಸಿಕೊಂಡು, ಅದನ್ನ ಹಿಂದ ಮುಂದೆ ಒರೆಸಿ ಶರಗಿಲೆ ಒರೆಸಿಕೊಂಡು ಅದರಿಂದ ನಸಕ್ನ್ಯಾಗ ಎದ್ದಾಳ ಗಂಗಾ ಯಮುನಾ ನೆಗಡಿ ಒಂದು ಆಗೇ ಸ್ವಾಮಿ ಮೂಗನ್ಯಾಗ ಅದನ್ನ ಒರೆಸಿಕೊಂಡು ಅದನ್ನ ಹಿಂಗೆ ಒರೆಸಿಕೊಂಡು ಬಂದು ಮುಂದೆ ತಾಟಿಟ್ಟಿದ್ದಳ್ರಿ. ಅದ ಶೀರಿ ಶರಗ್ ತಗೊಂಡು ತಾಟ್ ಒರೆಸಿದಳ್ರಿ. ಹಿಂಗೆ ತಾಟ್ ವರ್ಷಿದ್ಲು ಆಕಿದಟ್ಟು ಗಂಗಾ ಯಮುನಾ ಆ ಕೂಶಿಂದಟ್ಟು ಹಿಂಗೆ ತಾಟ್ ವರ್ಷ ಮುಂದಿಟ್ಲು, ಎದಿನ ಜಲ್ಲತ್ತಿರ ನಾನು. ಯವ್ವ ಮರಿವೆಗ್ಯದ ಇವತ್ತು ಸೋಮವಾರ, ನನಗೆ ಮರಿವೆಗ್ಯದ, ಊಟ ಮಾಡಂಗಿಲ್ಲವ್ವ, ನಾ ಒಪ್ಪತ್ತದೀನಿ ಅಂದಕ್ಕೆ. ಏಯ್ ನಿನ್ನ ಕೇಳೇ ಮಾಡಿ ಆಟ ಹಚ್ಚೇಣ ಅಂದಕ್ಕೆ. ಇಲ್ಲ ಬೇಯವ್ವ ಒಲ್ಯ ಅನ್ನಿ ಅನುಗೋಡ್ದ ಏನಾರ ಮಾಡಲಿ ನೋಡಿನ್ರಿ. ಒಂದು ಎರಡು ಲೀಟ್ರ್ ಹಾಲು ಕಾಶಿ ಇಟ್ಟಿದ್ಲು. ಯವ್ವ ಒಂದು ಗ್ಲಾಸ್ ಹಾಲು ಕೊಟ್ಬಿಡು, ಒಂದು ಗ್ಲಾಸ್ ಹಾಲು ಕೊಟ್ಟೆ ಅಂದ್ರೆ ಎಂಟು ರೊಟ್ಟಿ ಶಕ್ತಿ ಅದ, ಕೊಡು ಯವ್ವ ಅನ್ನಿ. ಆಯಿತು ಅನ್ಗೋಡ್ದ. ಅಲ್ಲೇ ಒಂದು ಸ್ಟೋ ಇತ್ತು, ಬೋಗಾನಿ ಇಟ್ಲು. ಬೋಗಾನಿ ಇಟ್ಟ ಆ ಹಾಲಿನ ಡಬರಿ ತಗೊಂಡ ಹಿಂಗೆ ಎತ್ತಾಕತ್ತಿದ್ಲು. ಎಷ್ಟು ದಪ್ಪ ಕೆನೆ ಇತ್ತು ಅದು. ಯಪ್ಪ ಒಟ್ಟು ಬೆಳ್ಳಿ ಬಾಗ್ಸಾಕತ್ತಿದ್ಲು, ಒಟ್ಟು ಬೆಳ್ಳಿ ಅಷ್ಟು ಬೆಳ್ಳಿ ಅನ್ಕೊಡ್ದು ಹಿಂಗೆ ಬರ್ರ ಅಂತ ಬಂತು. ಉಪ್ಪಂತ ಊದಿದ್ದು ಜೊಲ್ಲ ಬಿತ್ರಿ ಅದ್ರೊಳಗೆ. ಅದನ್ನ ಕುದಿಸಾಕತ್ತಿದ್ಲು ಒಲೆ ಹೆಚ್ಚಿ. ಅಪ್ಪ ದೇವ್ರ, ನಾ ಎಂದೂ ಹುಟ್ಟೋ ಒಪ್ಪತ್ತು ಮಾಡಿಲ್ಲ, ನನಗೆ ಎಂಥ ತಂದೆಯೋ ದೇವ್ರ ಅನ್ಕೊಡ್ದ ಕಳ್ಳು ಕಳ್ಳು ಕುದಿಸಿ ಗ್ಲಾಸಿಗೆ ಹಾಕಿದಳ್ರಿ. ಹಾಕಿದ್ಗಳೇ ಯವ್ವ ಕಪ ಆಗ್ಯದ, ಇನ್ನೂ ಹದಿನೈದು ದಿನ ಪುರಾಣ, ನಾವು ಅಲ್ಯ ಅನ್ನಿ. ಆಟ ಹಚ್ಚೇನ ನೀ ಏನು ನಾನು ಸಣ್ಣ ಹುಡುಗಿ ಮಾಡ್ಯಾನಂತ ಬಡಗಿ ತರಾಕ್ ಹೋದ್ಲು. ಓಡ್ಕೋತ ಮಠಕ ಬಂದಿದ್ದೇನ್ರಿ ನಾನು. ನಾ ಕಾರಣ ಏನು ಅಂತೇಳಿದ್ರೆ, ಸುದ್ದೇನ ಗ್ರಹಿಣಿ ಗ್ರಹ ಮುಚ್ಯತೆ ಅಂತ. ಯಾಕಂದ್ರೆ ಅಂತಿರ್ತೀರ ನೋಡಿ ನೀವು ಯಾಂಜಲ್ ಎಡಿಗೆಡಿಸ್ತೇನೆ. ದೇವರಿಗೂ ಕೂಡ ಶುದ್ಧ ಭಾವದಿಂದ ಯಾವ ಗೃಹಿಣಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಸಂತರು ಶರಣರು ಮಹಾತ್ಮರು ದೇವರಿಗೆ ಅದನ್ನು ಅರ್ಪಣಾ ಮಾಡಿದರೆ ಅದು ಶುದ್ಧ ಭಕ್ತಿ ಆಗ್ತದ, ಅದುವೇ ಶುದ್ಧ ಪೂಜಾ ಆಗ್ತದ ಅಂತ ಭಾವನೆಯಿಂದ. ಅದಕ್ಕೆ ಭಾವ ಮಧ್ಯೆ ಶಿವ. ನೀವು ಏನು ಅರ್ಪಣಾ ಮಾಡ್ತಿರೋ ಗೊತ್ತಿಲ್ಲ. ಷೋಡಶ ಉಪಚಾರ ಭಾಳ ಅದಾವ ಪೂಜಾದ್ದು, ಇನ್ನೂ ಮುಂದಿನ ಪೂಜ್ಯರು ಹೇಳುವವರಿದ್ದಾರೆ. ಆದ ಕಾರಣ ಹಂಚ್ಕೋಬೇಕಾಗ್ಯದ. ನೀವೇನು ಶತ್ರುಗಳಲ್ಲ ನಮ್ಗೆ, ನಮಗೆ ಶತ್ರುಗಳು ಯಾರು ಗೊತ್ತೈತೇನ್ರಿ? ಯಾರ್ರಿ ನಮಗೆ? ಯವ್ವ ಇಲ್ಲೇ ಕೂತಾರ ನೋಡ ಮ್ಯಾಗಲ್ ನಮ್ಮ ಅಣ್ಣ ತಮ್ಮರು ತಾಯಿ ಅಂದ್ರೆ ಇವ್ರೇ ನಮಗೆ, ಇವ್ರಿಗೆ ಅಂಜೋದು ನಾವು. ಯಾಕಂದ್ರೆ ಸಮಯ ನಿನ್ನೆ ಭಾಳ ಆಗ್ಯದ. ಅದಕ್ಕೆ ಎಲ್ಲರೂ ಭಾಳ ಸುಂದರವಾಗಿ ಅಕ್ಕಿ ಹಣ್ಣಾಗ್ಯದಿಲ್ಲ ಇಸ್ಕೋದು ಎಷ್ಟು ರೀ, ಒಂದು ನಾಲ್ಕು ಅಕ್ಕಿ ಕಾಳು ಇಸ್ಕಿದ್ರೆ ಗೊತ್ತಾಗ್ತದೆ ಒಬ್ಬ ಮನುಷ್ಯನ್. ಹಾಗೆ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಎಲ್ಲರೂ ಪೂಜಾ ಹೆಂಗೆ ಮಾಡಬೇಕು, ಶುದ್ಧ ಭಾವದಿಂದ ಪೂಜೆಯನ್ನು ಮಾಡ್ರಿ. ಅದು ಯಾವಾಗಂದರೆ ಅದು ಅದು ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗುವ ಮುನ್ನ, ಅಂದರೆ ಶರೀರ ಮುಪ್ಪಾಗುವ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಎಲ್ಲ ಈ ಅವಯವಗಳು ಸದೃಢ ಇರುವಾಗಲೇ ಪೂಜ್ಯ ಭಾವನೆಯಿಂದ ಭಕ್ತಿಯನ್ನು ಮಾಡ್ರಿ. ಆ ಭಕ್ತಿ ಯಾವುದು ಅಂದ್ರೆ ಒಂದು ಗುರು, ಒಂದು ದೇವರು, ಸಿಕ್ಕ ಕಡೆ ಅಲ್ಲ.
ಹಂಗ ವರ್ಷ ಅಲ್ಲೇಟ್ ಇಲ್ಲೇಟ್ ಅಲ್ಲೇಟ್ ಹದಿನೆಂಟು ಕಡೆ ಭಕ್ತಿ ಅಲ್ಲ. ಒಂದು ನಂಬಿದ್ರೆ ಪ್ರಾಣ ಹೋಗ್ಲಿ, ಹಂಗೆ ನಂಬಿದ್ರಿ ಅಂದರೆ ಅದು ಭಕ್ತಿ ಆಗ್ತದ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಅಂಥ ಪೂಜ್ಯ ಭಾವನೆಯನ್ನು ನಿಮಗೆ ಕೊಡಲಿ ಅಂತ ಹೇಳುತ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.